ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸೋ ನನಗೆ ಎಲ್ಲೋ ಒಂದು ಕಡೆ ಮನೆಗೆ ಹೋಗ್ಬೇಕಾದ್ರೆ ಹೊಸಕೋಟೆ ಹತ್ರ ಒಂದು ಡೌಟ್ ಬರ್ತಾ ಇತ್ತು ಇದು ಕೆ ಸಿ ವ್ಯಾಲಿ ನೀವ್ರು ಇಲ್ಲಾಕೆ ಓಪನ್ ಮಾಡಿದ್ದಾರೆ ಅನ್ನೋದು ಒಂದು ಸಂಶಯ ಸ್ಟಾರ್ಟ್ ಆಗಿತ್ತು ನರಸಾಪುರಿಂದ ಕೇಜಕ್ಕೆ ಇದು ಹೊಸಕೋಟೆಗೆ ಹೋಗ್ಬೇಕಾದ್ರೆ ಒಂದು ಮೂರು ಕಡೆ ಪೈಪ್ ಲೈನ್ ಓಪನ್ ಮಾಡಿಕೊಂಡು ಕೆರೆ ತುಂಬಿಸ್ಕೊತಾಯಿದ್ರು ಇದು ಎಮ್ ಟಿ ಬಿ ನಾಗರಾಜ್ ಮಾಡಿರ್ತಕ್ಕಂಥ ದೌರ್ಜನ್ಯದ ಒಂದು ಮಾಹಿತಿ ಅಂತ ನಮ್ಗೆ ಬಂತು ಈಗಾಗಲೇ ಎಲ್ಲ ಜಿಲ್ಲೆಯ ಶಾಸಕರು ಒಟ್ಟುಗೂಡಿ ಇವತ್ತು ಕೊತ್ತೂರು ಮಂಜೂರು ಇರ್ಬೋದು ನಾನಿರ್ಬೋದು ಎಸ್ ಎನ್ ಇರ್ಬೋದು ನಮ್ಮ ಹಂಶವ್ ಇರ್ಬೋದು ನಮ್ಮ ಇರ್ಬೋದು ಎಲ್ಲರೂ ಒಟ್ಟುಗೂಡಿ ಮಾನ್ಯ ಸಚಿವರಿಗೆ ಗಮನಕ್ಕೆ ತಂದ ಸಚಿವರು ಎಮ್ ಐ ಎ ಡಿಪಾರ್ಟ್ಮೆಂಟು ಹಾಗೂ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಿನ್ನೆ ತುತ್ತು ಸಭೆ ಮೀಟಿಂಗ್ ಕರೆದ್ರು ಆ ಮೀಟಿಂಗ್ ಕರೆದಾಗ ಬಟ್ಟ ಬೈಲಾಯಿತು ನಮ್ಮ ಬರಬೇಕಾಗಿದ್ದ ನೀರನ್ನು ಆನೆಕಲ್ಲಿಗೆ ಪೋಲ್ ಮಾಡ್ತಾ ಇದ್ದಾರೆ ಅಂದರೆ ಇದು ಕೆ ಸಿ ವಾಲ್ಯೂ ಬಂದ್ಬಿಟ್ಟು ನಿರಂತರವಾಗಿ ಕೋಲಾರ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟತಕ್ಕಂಥ ಸ್ಕೀಮು ಕಾಂಗ್ರೆಸ್ನದೇ ಕೊಟ್ಟಿರ್ತಕ್ಕಂಥ ಸ್ಕೀಮು ಅದನ್ನು ನಾನು ಎರಡು ಮಾತು ಮಾತಾಡಲಿಕ್ಕಿಲ್ಲ ಆದರೆ ನಮಗೆ ಬರಬೇಕಾಗ್ತಕ್ಕ ನೀರು ಪಾಲನ್ನು ದಯವಿಟ್ಟು ಕಳ್ತನ ಮಾಡಿ ಅಧಿಕಾರಿಗಳು ದಾರಿ ತಪ್ಪಿಸಿ ಇವತ್ತು ಯಾರದೇ ಒಂದು ಶೋಷಿತರಾಗಿ ನಮ್ಮ ಬರಬೇಕಾದ ಪಾಲನ್ನು ನಮಗೆ ಬಂದಿರಲಿಲ್ಲ ಅದು ಚೆಕ್ ಮಾಡಿ ನೋಡಿದಾಗ ಫೋರ್ ಫಿಫ್ಟಿ ಫೋರ್ ಫಾರ್ಟಿ ಎಮ್ ಎಲ್ ಡಿ ನೀರನ್ನು ಕೆ ಸಿ ವ್ಯಾಲ್ಯೂನ ಪಂಪ್ ಮಾಡಿ ಎಲ್ಲ ನಮ್ಮ ತಾಲೂಕುಗಳಿಗೆ ಎಲ್ಲ ಜಿಲ್ಲೆಗಳಿಗೆ ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕಾಗಿತ್ತು ಯಾಕೆ ಕೆರೆ ಬರ್ತಾ ಇದೆ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿದಾಗ ನಮ್ಮ ನೀರನ್ನು ನೂರಿಪ್ಪತ್ತೆಂಟು ಎಮ್ ಎಲ್ ಡಿ ಅನೆ ಆನೆಕಲ್ಗೆ ಸುಮಾರು ಎಂಬತ್ತಾರು ಎಮ್ ಎಲ್ ಡಿ ಒಂದು ಬಸ್ಕೋಟೆಗೆ ಬಿಡ್ತಾಯಿದ್ರು ನಮ್ಮ ಬರಬೇಕಾದ ನೀರು ಬರ್ತಾ ಇಲ್ಲ ನಮ್ಮ ಮುಳುಬಾಗಲು ಕೂಡ ಮೂರು ಕೆರೆ ಬಿಟ್ಟರೆ ಜಮ್ನಳ್ಳಿ ಕೆರೆ ಬಿಟ್ಟರೆ ಯಾವುದಕ್ಕೂ ಮುಟ್ಟಿರಲಿಲ್ಲ ಅದಲ್ವ ನಾನು ನನ್ನೆ ಜೋರಾಗಿ ಅಧಿಕಾರಿಗಳ ನಾನು ಕಿತ್ತ ನೋಡಿದಾಗ ಇವತ್ತು ಅವರಿಗೆ ಗಡುವು ಕೊಟ್ಟಿದ್ದೀವಿ ಉಸ್ತುವಾರಿ ಸಚಿವರು ಒಪ್ಕೊಂಡಿದ್ದಾರೆ ಎಮ್ ಐ ಮಿನಿಸ್ಟ್ರು ಅವ್ರು ಒಪ್ಕೊಂಡಿದ್ದಾರೆ ಮೂರು ದಿವಸ ಎಲ್ಲ ಬಂದ್ ಮಾಡಿ ಬರ್ತಕ್ಕಂಥ ನೀರನ್ನು ಕೋಲಾರ ಜಿಲ್ಲೆಗೆ ಇವತ್ತೇನು ಮೇನು ನಂಗ್ಲಿ ಕೆರೆಯಿಂದ ಹರಿಸ್ತೀವಿ ಅನ್ನೋದು ಕೊಟ್ಟಿದ್ದಾರೆ ಇವತ್ತು ನಾವು ಆಲ್ರೆಡಿ ಎಲ್ಲರೂ ಸವಾಲು ಹಾಕಿದೀವಿ ಅವರು ಎಚ್ಚರಿಕೆಯನ್ನು ಕೊಟ್ಟಿದೀವಿ ಒಂದು ವೇಳೆ ಏನಾದರೂ ಮೂರು ದಿವಸದಲ್ಲಿ ಕೆರೆಗಳಿಗೆ ನೀರು ಬಂದಿಲ್ಲ ಅಂತಂದರೆ ಉಗ್ರ ಹೋರಾಟಕ್ಕೆ ಕಾಂಗ್ರೆಸ್ ವಿರುದ್ಧ ಈ ಸಮೃದ್ಧಿ ಮಂಜುನಾಥ ತಡೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಶಾಸಕರು ಒಟ್ಟುಗೂಡಿ ಅವರು ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ ನಮ್ಮದೇ ಸರ್ಕಾರ ಇದೆ ನಾವೇ ಬೀದಿಗಿಳಿತೀವಿ ಬರೀ ಜೆ ಡಿ ಎಸ್ ಅವರಲ್ಲ ನಾವು ಕೂಡ ಅಂತ ನಾವೆಲ್ಲ ಒಟ್ಟುಗೂಡಿ ಕಾಂಗ್ರೆಸ್ನವರು ಮತ್ತು ಜೆ ಡಿ ಎಸ್ನವರು ಎಲ್ಲ ಒಟ್ಟುಗೂಡಿ ನನ್ನ ಅಟ್ಯಾಕ್ ಮಾಡಿದ್ದೀವಿ ಅದರ ಐ ಮೀನ್ ಕೇಳಿದ್ದೀವಿ ಖಂಡಿತವಾಗ್ಲೂ ಮೂರು ದಿವಸದಲ್ಲಿ ನಮ್ಮ ಮುದುವರೆ ಕೆರೆ ದಾಟಿ ನಮಗೆ ಬರಲಿಕ್ಕೆ ವ್ಯವಸ್ಥೆ ಆಗಿದೆ ಸರ್ಕಾರ ಸರ್ ಒಬ್ಬ ಶಾಸಕನಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಸಂಸಾರ ನಡೆಸಲಿಕ್ಕೆ ನಿಮಗೆ ಎಷ್ಟು ಹಾಸಿಗೆ ಇದೆಯೋ ಅಷ್ಟು ಮಾತ್ರ ಕಾಲ್ ಚಾಚ್ಕೊಬೇಕಿತ್ತು ಆದರೆ ಈ ಪಿಕ್ ಈ ಒಂದು ಗ್ಯಾರಂಟಿಗಳಿಗೆ ಜನರ ಮೇಲೆ ಹೊತ್ತು ಜನರ ಮೇಲೆ ಮೇಲೆ ಹಾಕಿ ಇವತ್ತು ಇಡೀನ್ನೇ ಒಂದು ದಿನ ದಿನಕ್ಕೆ ನಾಲ್ಕು ರೂಪಾಯಿ ರೈಸ್ ಮಾಡಿ ಇದು ಏನಾಗ್ತಿದೆ ಅಂತ ಅಂದರೆ ದಯವಿಟ್ಟು ಇದು ನೀವು ಮಾಡ್ತಕ್ಕಂಥ ದ್ರೋಹ ಅಂತ ಹೇಳ್ತೀನಿ ಗೊತ್ತಾ ಸೊ ನಾನು ಹೇಳ್ತೀನಿ ನನ್ನ ಲೈಫ್ ನಾನು ಹೇಗಿದೆಯಾ ನಾನು ಮಾತ್ರ ಮಾಡಬಲ್ಲ ಇವತ್ತು ನಿಮ್ಗೆ ಎಷ್ಟಿದೆಯೋ ಅಷ್ಟೇ ಮಾಡಬೇಕು ಅದನ್ನ ಬಿಟ್ಬಿಟ್ಟು ಈ ಬಿಟ್ಟಿ ಇದಕ್ಕೆ ನೆನ್ನೆ ಒಂದು ಮಾಡಿ ಇಪ್ಪತ್ತೈದು ಸಾವಿರ ಎಕರೆ ಬೆಂಗಳೂರ ಸುತ್ತಮುತ್ತ ಇರ್ತಕ್ಕಂಥದನ್ನ ಮಾರಾಟಕ್ಕೆ ಇಟ್ಟೋದು ಗೊತ್ತಾಯಿತು ಇದು ಏನಾಗಿದೆ ಅಂತಂದ್ರೆ ಅಪ್ಪನ ದುಡ್ಡು ಮಾರಾಟ ಮಾಡಿ ಮಗನ ಸಂಸಾರ ಮಾಡ್ದಂಗೆ ಇದೆ ಇದು ಆಯ್ತಲ್ವಾ ಇದು ಬಿಟ್ಟಿ ಗ್ಯಾರಂಟಿಗಳಿಗೆ ಇವತ್ತು ಜನದ ಮೇಲೆ ಹಾಕಿ ಇವತ್ತು ಬಿಟ್ಟಿ ಗ್ಯಾರಂಟಿ ಮಾಡ್ತಾ ಇದ್ದಾರೆ ಇದು ಸರ್ಕಾರ ಮಾಡ್ತಕ್ಕಂಥ ಜನಕ್ಕೆ ಮೋಸದ ಸರ್ಕಾರ ಆಯ್ತಲ್ವಾ ಇವತ್ತು ನಾನು ಹೇಳ್ತೀನಿ ಪಕ್ಕದ ಒಂದು ಏನು ರಾಜ್ಯಕ್ಕೆ ಏನು ನಾನೇನ ಗರ್ವ ತುಂಬಿ ಇವತ್ತು ಒನ್ನೊಂದು ಸೀಟ್ ಕೊಟ್ಟಿದ್ದಾರೆ ಜನ ಕೂಡ ವೆಯ್ಟ್ ಮಾಡ್ತಾರೆ ನಾಳೆ ನಿಮಗೂ ಕೂಡ ಈ ಶಿಕ್ಷೆ ತಪ್ಪಿದ್ದಲ್ಲ ಅದು ನನಗೆ ಅದು ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ ಅದಿನ್ನು ಅಧಿಕೃತ ಮಾಹಿತಿ ಹೊರಡಿಲ್ಲ ಬಂತ ಆಫೀಸಿಂದ ಫೋನ್ ಬಂತು ಇನ್ನೂ ಅಧಿಕೃತ ಮಾಹಿತಿ ಹೊರಡಿಲ್ಲ ಅಂತ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ ಅದು ಹಾಕಕ್ಕೆ ಹೋಗ್ಬಿಡಿ ಅನುದಾನ ಆ ವಿಚಾರದಲ್ಲಿ ಶಾಸಕರು ಯಾರು ಧ್ವನಿ ಗೂಡಿಸ್ತಾ ಇಲ್ಲ ಅವ್ರು ಏನೇನು ಬೇಕೋ ಅವ್ರ ಕೆಲಸ ಮಾಡ್ಕೊತವ್ರೆ ನಾನು ಅಂತ ಬಂದಾಗ ಜೆಡಿಎಸ್ ಶಾಸಕರು ರೆಡ್ಡಿ ನಾನು ಅಂತ ಬಂದಾಗ ನಮ್ಮ ಅನುದಾನಗಳನ್ನ ನಮ್ಗೆ ಕಡಿತಗೊಳಿಸಿದ್ದಾರೆ ನಮ್ಗೆ ಕೊಡ್ತಾ ಇಲ್ಲ ನಾನು ಮುಂದಿನ ದಿವಸದಲ್ಲಿ ಅವರೇ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಕೇಂದ್ರ ಸರ್ಕಾರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ತಂದಿದ್ದಾರೆ ಹಣವನ್ನು ನಾನು ಕೂಡ ಮುಂದಿನ ದಿವಸದಲ್ಲಿ ನಾನು ಸೆಷನ್ ಅಲ್ಲಿ ಪಾಯಿಂಟ್ ಹಾಕೊಂಡಿದ್ದೀನಿ ನನ್ನ ಕ್ಷೇತ್ರಕ್ಕೆ ಅನುದಾನ ಬರದೇ ನಾನು ಕೂಡ ಕೋರ್ಟ್ ಮೊರೆ ಹೋಗ್ಬೇಕಾಗ್ತದೆ ಯಾಕೆ ಹೇಳಿ ಶಾಸನಬದ್ಧವಾಗಿ ನಾನು ಶಾಸಕನಾಗಿದ್ದೀನಿ ಸಮುದಾಯ ವಿರುದ್ಧವಾಗಿ ನಾನು ಶಾಸಕನಾಗಿಲ್ಲ ನಾಗಿದ್ದೀನಿ ನನ್ನ ಜನಕ್ಕೆ ಏನು ಬರಬೇಕೋ ಆ ಜನ ನಂಗೆ ಬರಬೇಕಾಗುತ್ತೆ ಮೈನರಿ ಸಮ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು ಸಮಾಜ ಕಲ್ಯಾಣ ಇರಬೇಕು ಎಲ್ಲ ಡಿಪಾರ್ಟ್ಮೆಂಟ್ ಮೋಸ ಮಾಡಿದ್ದಾರೆ ಮುಂದಿನ ದಿವಸ ಕೂಡ ನಾನು ಕೂಡ ಕೋರ್ಟ್ ಹೋಗ್ಲಿಕ್ಕೆ ರೆಡಿ ಇದ್ದೀನಿ ಯಾಕಂದ್ರೆ ನನ್ನ ಫಾಲ್ ನಂಗೆ ಬೇಕೇ ಬೇಕು ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ